ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಿನ್ನ ಜೊತೆ ನನ್ನ ಕತೆ ನಾಳಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ಫಾಸ್ಟಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮೊದಲು ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೆ ಹಾಗೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟಾದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ನಿಮಗೆ ಗೊತ್ತಿರೋ ಹಾಗೆ ಶಾರದಾ ಅಶ್ವಿನಿ ಕೈಯಿಂದ ತಪ್ಪಿಸ್ಕೊಂಡ್ಬಿಟ್ಟು ಅಜಿತ್ ಕಾರ್ ಡಿಕ್ಕಿನಲ್ಲಿ ಕೂತ್ಕೊಂಡಿರ್ತಾಳೆ. ಅಜಿತನ್ಗೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತ ಕಾಲ್ ಕೂಡ ಬಂದಿರುತ್ತೆ. ಹಾಗಾಗಿ ಇಮಿಡಿಯೇಟ್ ಆಗಿ ಊರಿಗೆ ಹೊರಡ್ಬೇಕಾಗಿರುತ್ತೆ. ಹಾಗಾಗಿ ಈ ಕಡೆ ಅಶ್ವಿನಿ ಎಷ್ಟೇ ಕೂಡ ಹುಡ್ಕಾಡಿದ್ರು ಕೂಡ ಅಜಿತ್ ಕಾರಲ್ಲೇ ಶಾರದಾ ಕೂತ್ಕೊಂಡಿದ್ ಗೊತ್ತಾದ್ರೂ ಕೂಡ ಶಾರದಾನ ಹಿಡ್ಕೊಳ್ಳೋಕೆ ಸಾಧ್ಯನೇ ಆಗ್ತಿರಲ್ಲ. ಅಜಿತ್ ಕಾರ್ ಕೂಡ ಪಾಸ್ ಆಗತ್ತೆ. ಅದೇ ಕಾರಲ್ಲಿ ಶಾರದಾ ಕೂಡ ಕುತ್ಕೊಂಡಿರ್ತಾಳೆ. ಅಜಿತ್ ಮತ್ತೆ ಭೂಮಿ ಕಾರ್ ಸ್ಟಾರ್ಟ್ ಮಾಡ್ಕೊಂಡು ಡೈರೆಕ್ಟ್ ಆಗಿ ಊರಿಗೆ ಬಂದೇ ಬಿಡ್ತಾರೆ, ಅಂದ್ರೆ ಮನೆಗೆ ಬಂದೇ ಬಿಡ್ತಾರೆ. ಏನು ಮನೆಗೆ ರೀಚ್ ಆಗಿ ಡೋರು ಕೂಡ ಓಪನ್ ಮಾಡ್ತಾರೆ. ಪಲ್ಲವಿ ಬಂದು ಮನೆಯವರೆಲ್ಲರೂ ಕೂಡ ಸಂಗೀತ ಆಗಿರ್ಬೋದು, ನಚ್ಚಿ ಆಗಿರ್ಬೋದು, ಅಜ್ಜಿ ಆಗಿರ್ಬೋದು, ದೇವಯಾನಿ ಆಗಿರ್ಬೋದು, ಶ್ರವಣ್ ಆಗಿರ್ಬೋದು, ಎಲ್ಲರೂ ಕೂಡ ಭೂಮಿ ಮತ್ತೆ ಅಜಿತ್ನ ಎಲ್ಲ ಕೂಡ ವಿಚಾರಿಸ್ಕೊಳ್ತಿರ್ತಾರೆ ಹಾಲಲ್ಲಿ. ಆ ಒಂದು ವಿಡಿಯೋನ ನಾನು ಕಂಪ್ಲೀಟ್ ಒಂದು ಎಪಿಸೋಡ್ನ ನಾನು ಆಲ್ರೆಡಿ ಒಂದು 2 ಅವರ್ ಮುಂಚೆ ಹಾಕಿದ್ದೀನಿ. ಕಂಪ್ಲೀಟ್ ಆಗಿ ಇರುವಂತ ಎಪಿಸೋಡ್ನ ಒಮ್ಮೆ ಹೋಗಿ ಚೆಕ್ ಮಾಡಿ. ಸೊ ಈ ಕಡೆ ಅಜಿತ್ ಮತ್ತೆ ಭೂಮಿ ಮನೆಗೆ ಬಂದು ಎಲ್ಲರ ಜೊತೆ ಕೂಡ ಮಾತಾಡ್ತಿರ್ತಾರೆ. ಅಂದ್ರೆ ಒಂದು ಫ್ಯಾಮಿಲಿ ಸಂಗೀತ ಆಗಿರ್ಬೋದು, ಅಜ್ಜಿ ಆಗಿರ್ಬೋದು, ಶ್ರವಣ್, ನಚಿಕೇತು, ದೇವಯಾನಿ, ಅಂಜನಾ, ಅಪೇಕ್ಷಾ ಎಲ್ಲರೂ ಜೊತೆ ಕೂಡ ಮಿಂಗಲ್ ಆಗ್ಬಿಟ್ಟು ಮಾತಾಡ್ತಿರ್ತಾರೆ. ಈ ಕಡೆ ಹೇಗಿತ್ತು ಹನಿಮೂನ್ ಟ್ರಿಪ್ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಕೂಡ ಸಂಗೀತ ಅವರು ಕೂಡ ಕೇಳ್ತಿರ್ತಾರೆ, ಅಜ್ಜಿ ಕೂಡ ಕೇಳ್ತಿರ್ತಾರೆ, ನಚಿಕೇತ್ ಕೂಡ ಕಾಲ್ ಎಳಿತಿರ್ತಾರೆ. ಆದ್ರೆ ಶ್ರವಣ್ ಮಾತ್ರ ಎಲ್ಲರೂ ಕೂಡ ಮಾತಾಡಿದಾದ್ಮೇಲೆ ಶ್ರವಣ್ ಕೊನೆಯಲ್ಲಿ ಬಂದ್ಬಿಟ್ಟು ಅಜಿತ ಅಜಿತ ಏನೋ ಯಾಕೋ ಇಷ್ಟು ಅರ್ಜೆಂಟ್ ಆಗಿ ಬಂದಿದ್ದು ಏನೋ ಅಂತ ಹೇಳ್ಬಿಟ್ಟು ಒಂಥರ ಗಾಬರಿಯಿಂದ ಕೇಳ್ತಿರ್ತಾನೆ. ಈ ಕಡೆ ಅಜಿತ್ಗೆ ಏನ್ ಹೇಳ್ಬೇಕು ಅಂತ ಗೊತ್ತಿರಲ್ಲ. ಯಾಕಂದ್ರೆ ಶ್ರವಣ್ಗೆ ಮಾತು ಕೊಟ್ಟಿದ್ದ, ನಾನು ಬರುವಾಗ ವಾಪಸ್ ಬರುವಾಗ ನಾನು ಶಾರದಾತಿನ ವಾಪಸ್ ಕರ್ಕೊಂಡೇ ಬರ್ತೀನಿ, ಶಾರದಾ ಜೊತೆಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಶ್ರವಣ್ಗೆ ಮಾತು ಕೊಟ್ಟಿರೋದ್ರಿಂದ ಅಜಿತ್ಗೆ ಒಂಥರ ಸಂಕಟ ಆಗ್ತಿರುತ್ತೆ, ಶ್ರವಣ್ ಮಾವನ್ ಜೊತೆ ಮುಖ ಕೊಟ್ಟು ಹೇಗ್ ಮಾತಾಡ್ದು ಅಂತ ಹೇಳ್ಬಿಟ್ಟು. ಆದ್ರೆ ಇಲ್ಲಿ ಶಾರದಾ ಅಜಿತ್ ಮತ್ತೆ ಭೂಮಿ ಕಾರಲ್ಲಿ ಶಾರದಾ ಬಂದಿರೋ ವಿಚಾರ ಪಾಪ ಇವರಿಬ್ರಿಗೆ ಗೊತ್ತಿರಲ್ಲ. ಹಾಗಾಗಿ ಅಜಿತ್ಗೆ ಏನ್ ಹೇಳ್ಬೇಕು ಅಂತ ಗೊತ್ತಿರಲ್ಲ. ಆದ್ರೆ ಕಳಸದಲ್ಲಿ ಶಾರದನ ನೋಡಿರೋ ವಿಷಯ ಬಂದು ಶ್ರವಣ್ ಮತ್ತೆ ಸಂಗೀತಂಗೆ ಗೊತ್ತಿರುತ್ತೆ, ಪರ್ಸನಲ್ ಆಗಿ ಹೇಳಿರ್ತಾರೆ. ಆದ್ರೆ ಈ ವಿಚಾರ ಮಾತ್ರ ದೇವಯಾನಿಗೆ ಗೊತ್ತಿರಲ್ಲ. ಹಾಗಾಗಿ ಅಜಿತ್ ಮತ್ತೆ ಭೂಮಿ ಬಂದ ತಕ್ಷಣ ಈ ಕಡೆ ಶ್ರವಣ್ ಬಂದ್ಬಿಟ್ಟು ಗಾಬರಿಯಿಂದ ಎಲ್ಲಿ ಶಾರದಾ ಎಲ್ಲಿ, ನೀನ್ ಬರುವಾಗ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ಯಲ್ಲ ಅಜಿತ, ಎಲ್ಲಿ ನನ್ ಶಾರದಾ ಕರ್ಕೊಂಡು ಬಂದ್ಯಾ, ಎಲ್ಲಿದ್ದಾಳೆ ಎಲ್ಲಿದ್ದಾಳೆ ಅಂತ ಆ ಕಡೆ ಈ ಕಡೆ ಎಲ್ಲ ನೋಡ್ತಿರ್ತಾನೆ. ಹೊರಗಡೆ ಡೋರ್ ಹತ್ರ ಕೂಡ ನೋಡ್ತಿರ್ತಾನೆ. ಈ ಕಡೆ ಅಜಿತ್ಗೆ ಒಂಥರ ಸಂಕಟ ಆಗ್ತಿರುತ್ತೆ. ಶ್ರವಣ್ ಮಾವನ್ಗೆ ಮುಖ ಹೇಗಪ್ಪ ತೋರಿಸ್ಲಿ, ಯಾವ ತರ ಆನ್ಸರ್ ಮಾಡ್ಬೇಕು ಅಂತಾನೆ ಗೊತ್ತಿರಲ್ಲ. ಆದ್ರೆ ಈ ಕಡೆ ಅಶ್ವಿನಿ ಮಾತ್ರ ಅಜಿತ್ ಕಾರು ಪಾಸ್ ಆದ್ಮೇಲೆ ಅವ್ನ ಕಾರ್ ಹಿಂದೆನೆ ಫಾಲೋ ಮಾಡ್ಕೊಂಡು ಬಂದಿರ್ತಾಳೆ, ಅವ್ರ ಮನೆವರೆಗೂ ಬಂದಿರ್ತಾಳೆ. ಹೇಗಿದ್ರು ಅಜಿತ್ ಕಾರಲ್ಲಿ ಶಾರದಾ ಕುತ್ಕೊಂಡಿರೋದು, ಅಂದ್ರೆ ಅಜಿತ್ ಕಾರ್ ಡಿಕ್ಕಿನಲ್ಲಿ ಶಾರದಾ ಕುತ್ಕೊಂಡಿರೋ ವಿಷಯ ಅಜಿತ್ಗೆ ಗೊತ್ತಿರಲ್ಲ ಅಲ್ವಾ. ಹೇಗಾದ್ರೂ ಮಾಡಿ ಅವಳನ್ನ ಎಳ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಅಜಿತ್ ಕಾರ್ನೇ ಫಾಲೋ ಮಾಡ್ಕೊಂಡು ಅಜಿತ್ ಮನೆ ತನಕ ಬಂದಿರ್ತಾಳೆ. ಈ ಕಡೆ ಹೊರಗಡೆ ವೆಯ್ಟ್ ಮಾಡ್ತಿರ್ತಾಳೆ. ಆದ್ರೆ ಟ್ವಿಸ್ಟ್ ಏನಪ್ಪಾ ಅಂತಂದ್ರೆ ಈ ಕಡೆ ಅಶ್ವಿನಿ ದೇವಯಾನಿಗೆ ಕಾಲ್ ಮಾಡ್ತಾಳೆ. ಇವರೆಲ್ಲರೂ ಕೂಡ ಹಾಲಲ್ಲಿ ಮನೆಯಲ್ಲಿ ಮಾತಾಡ್ತಿರುವಾಗ ಏನಪ್ಪ ಇವಳು ಇವಾಗ ಕಾಲ್ ಮಾಡ್ತಿದ್ದಾಳೆ ಅಂತ ಹೇಳ್ಬಿಟ್ಟು ಒಂದ್ ನಿಮಿಷ ಅಂತ ಹೇಳ್ಬಿಟ್ಟು ರೂಮಿಗೆ ಹೋಗಿ ಮಾತಾಡ್ತಿರ್ತಾಳೆ ದೇವಯಾನಿ. ಈ ಕಡೆ ಅಶ್ವಿನಿ ಹಾ ಮ್ಯಾಮ್ ಹೇಗಿದ್ದೀರಾ ಅಂತ ಕೇಳ್ತಾಳೆ. ಹಾ ಹೇಳು ಹೇಳು ಅಂತ ಹೇಳ್ಬಿಟ್ಟು ಈ ಕಡೆ ದೇವಯಾನಿ ಕೂಡ ಹೇಳಿದಾಗ ಅಲ್ಲಿ ಎಲ್ಲ ಓಕೆನಾ ಅಂತ ಹೇಳಿ ಈ ಕಡೆ ಅಶ್ವಿನಿ ಕೇಳ್ತಿರ್ತಾಳೆ. ಎಲ್ಲ ಓಕೆನಾ ಅಂತ ಅಂದ್ರೆ ಏನ್ ಅರ್ಥ ಅಂತ ಈ ಕಡೆ ದೇವಯಾನಿ ಕೂಡ ಕೇಳ್ತಿರ್ತಾಳೆ. ಅವಳಿಗೆ ಸ್ವಲ್ಪ ಅನುಮಾನ ಬರ್ತಿರುತ್ತೆ. ಈ ಅಶ್ವಿನಿ ಅಂತೂ ದೇವಯಾನಿ ಕೂಡ ಏನು ಕೂಡ ಹೇಳಿರಲ್ಲ, ಎಲ್ಲ ಸೀಕ್ರೆಟ್ ಆಗಿ ಮೇಂಟೈನ್ ಮಾಡಿರ್ತಾಳೆ. ಅವಳ ಕೆಲಸ ಅವಳಿಗೆ ಆಗ್ಬೇಕಲ್ವಾ, ಹಾಗಾಗಿ ದೇವಯಾನಿಗೂ ಕೂಡ ಏನು ವಿಷಯ ಕೂಡ ಮುಟ್ಸಿರಲ್ಲ. ಸುಮ್ನೆ ಒಟ್ನಲ್ಲಿ ಅಲ್ಲಿ ಮನೆಯಲ್ಲಿ ಒಳಗಡೆ ಏನ್ ನಡೀತಾ ಇದೆ, ಅಜಿತ್ ಮತ್ತೆ ಭೂಮಿಗೆ ಶಾರದಾ ವಿಷಯ ಗೊತ್ತಾಯ್ತಾ ಏನು ಅಂತ ತಿಳ್ಕೊಳ್ಳೋದಕ್ಕೆ ಇಂಡೈರೆಕ್ಟ್ ಆಗಿ ಏನೇನೋ ಕೇಳ್ತಿರ್ತಾಳೆ. ಈ ಕಡೆ ದೇವಯಾನಿಗೂ ಕೂಡ ಸ್ವಲ್ಪ ಸ್ವಲ್ಪ ಅರ್ಥ ಆಗ್ತಿರುತ್ತೆ, ಆದ್ರೆ ಅವಳಿಗೆ ಕಂಪ್ಲೀಟ್ ಆಗಿ ಏನು ಅಂತ ಅದ್ರ ಬಗ್ಗೆ ಗೊತ್ತಿರಲ್ಲ.
ಹಾಗಾಗಿ
ಹಾಗಾಗಿ ಅಶ್ವಿನಿ ಏನ್ ಕೇಳ್ತಾಳೆ ಅದಕ್ಕೆ ಮಾತ್ರ ಆನ್ಸರ್ ಮಾಡ್ತಿರ್ತಾಳೆ. ಈ ಕಡೆ ದೇವಯಾನಿಗೆ ಅಶ್ವಿನಿ ಮೇಲೆ ಆಲ್ರೆಡಿ ಡೌಟ್ ಬಂದಿರತ್ತೆ. ಇವಳು ಅವಾಗವಾಗ ಕಾಲ್ ಮಾಡ್ಬಿಟ್ಟು ನನ್ನ ಹತ್ರ ಎಲ್ಲ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ಕೊಂತಿದ್ದಾಳಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ದೇವಯಾನಿ ಕೂಡ ಡೌಟ್ ಬರ್ತಿರತ್ತೆ. ಆದ್ರೂ ಕೂಡ ದೇವಯಾನಿ ಅಶ್ವಿನಿ ಕೇಳುವಂತ ಪ್ರಶ್ನೆಗೆ ಅಲ್ಲಿ ಎಲ್ಲರೂ ಕೂಡ ಓಕೆನಾ ಅಂತ, ಅಲ್ಲಿ ಎಲ್ಲ ಓಕೆನಾ ಅಂತ ಕೇಳಿದಾಗ ಹಾ ಓಕೆ ಅಂತ ಹೇಳ್ಬಿಟ್ಟು ಈ ಕಡೆ ದೇವಯಾನಿ ಕೂಡ ಹೇಳ್ತಿರ್ತಾಳೆ. ಅಂದ್ರೆ ಈ ಕಡೆ ಅಶ್ವಿನಿಗೆ ಕನ್ಫರ್ಮ್ ಆಗುತ್ತೆ, ಇನ್ನೂ ಕೂಡ ಶಾರದಾ ಅಜಿತ್ ಕಾರಲ್ಲಿ ಇರೋದು ವಿಷಯ ಇನ್ನು ಮನೆಯವರೆಗೂ ತಲುಪಿಲ್ಲ ಅಂತ ಹೇಳಿ ಅಶ್ವಿನಿಗೆ ಗೊತ್ತಾಗತ್ತೆ. ಆದ್ರೆ ಅಶ್ವಿನಿ ಅಜಿತ್ ಮನೆ ಮುಂದೆ ಹೋಗ್ಬಿಟ್ಟು ಅಜಿತ್ ಕಾರ್ನಲ್ಲಿರುವಂತಹ ಶಾರದನ ಡಿಕ್ಕಿ ಓಪನ್ ಮಾಡ್ಬಿಟ್ಟು ಶಾರದನ ಎಳ್ಕೊಂಡು ಹೋಗುವಷ್ಟು ಧೈರ್ಯ ಇವಾಗ್ಲೂ ಇರಲ್ಲ.
ಸದ್ಯಕ್ಕಂತೂ
ಯಾಕಂದ್ರೆ ಅಜಿತ್ ಮನೆ ಮುಂದೆ ಇರುವಂತಹ ಸಿಸಿ ಕ್ಯಾಮ್ರಾದಲ್ಲಿ ಎಲ್ಲ ಕೂಡ ರೆಕಾರ್ಡ್ ಆಗುತ್ತೆ ಅನ್ನೋದು ಅಶ್ವಿನಿಗೂ ಕೂಡ ಎಲ್ಲ ಕೂಡ ಗೊತ್ತಿರುತ್ತೆ. ಇನ್ನೇನು ಮನೆ ಒಳಗೆ ಕೂಡ ಶ್ರವಣ್ ಅಜಿತ್ ಮತ್ತೆ ಭೂಮಿ ಹತ್ರ ಹತ್ತಾರು ಪ್ರಶ್ನೆಗಳನ್ನ ಕೇಳ್ತಿರ್ತಾನೆ.
ನಾನು ಶಾರದನ
ಎಲ್ಲಿ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದ್ರಲ್ಲ, ಎಲ್ಲಿ ಎಲ್ಲಿ ಅಂತ ಈ ಕಡೆ ಹುಡುಕಾಡ್ತಿರ್ತಾನೆ, ಒಳಗಡೆ ಎಲ್ಲ ಹುಡುಕಾಡ್ತಿರ್ತಾನೆ, ಎಲ್ಲೂ ಕಾಣಿಸ್ತಿರಲ್ಲ. ಹಾಗಾಗಿ ಹೊರಗಡೆ ಮನೆ ಡೋರ್ ಓಪನ್ ಆಗಿರೋದ್ರಿಂದ ಹೊರಗಡೆ ಇರ್ಬೋದೇನೋ ಅಂತ ಹೇಳ್ಬಿಟ್ಟು ಆ ಕಡೆ ನೋಡ್ಲಿಕ್ಕಂತ ಹೋಗ್ತಿರ್ತಾನೆ. ಈ ಕಡೆ ಪಾಪ ಶಾರದಂಗೆ ಬಾಯಾರಿಕೆ ಆಗಿರುತ್ತೆ, ನೀರ್ ಬೇಕಾಗಿರುತ್ತೆ. ಈ ಕಡೆ ಶ್ರವಣ್ ಮನೆ ಬಾಗಿಲು ಓಪನ್ ಇರೋದ್ರಿಂದ ಸೀದಾ ಅವಳು ಕಾರ್ ಡಿಕ್ಕಿ ಓಪನ್ ಮಾಡ್ಕೊಂಡು ಸೀದಾ ಶ್ರವಣ್ ಮನೆ ಬಾಗಿಲ ಹತ್ರ ಬಂದೇ ಬಿಡ್ತಾಳೆ. ಈ ಕಡೆ ಶಾರದಾ ಶ್ರವಣ್ ಮನೆ ಒಳಗಡೆ ಎಂಟ್ರಿ ಕೊಡೋದಕ್ಕೂ ಇನ್ನೊಂದ್ ಕಡೆ ಶ್ರವಣ್ ಕೂಡ ಎಲ್ಲಿ ಶಾರದಾ ಎಲ್ಲಿ ಶಾರದಾ ಅಂತ ಹೇಳ್ಬಿಟ್ಟು ಹುಡ್ಕೊಂಡ್ ಬರೋದಕ್ಕೂ ಒಂದೇ ಟೈಮಿಂಗ್ಸ್ ಮ್ಯಾಚ್ ಆಗತ್ತೆ.
ಶ್ರವಣ್
ಶಾರದಾ ಕೂಡ ಇನ್ನೇನು ಒಳಗಡೆ ನೀರ್ ಕೇಳ್ಬೇಕು ಅಂತ ಹೇಳ್ಬಿಟ್ಟು ಬಲಗಾಲಿಟ್ಟು ಒಳಗಡೆ ಎಂಟ್ರಿ ಕೊಡ್ತಿರ್ತಾಳೆ. ಅದೇ ಜಾಗದಲ್ಲಿ ಶ್ರವಣ್ ಕೂಡ ಬಾಗ್ಲಿಂದ ಆಚೆ ಹೋಗೋದಿಕ್ಕೆ ಅಂತ ಹೇಳ್ಬಿಟ್ಟು ಹೋಗ್ತಿರ್ತಾರೆ.
ಹೋಗೋದಿಕ್ಕೆ
ಅಲ್ಲಿ ಶ್ರವಣ್ ಶಾರದನ ನೋಡ್ತಾರೆ. ಇನ್ನು ಶ್ರವಣ್ ಮತ್ತೆ ಶಾರದಾ ಒಂದಾಗುವ ಸಮಯ ಬಂದೇ ಬಿಟ್ಟಿದೆ. ವೀಕ್ಷಕರಿಗೆ ಎಷ್ಟು ದಿನ ಅಂತ ಹೇಳ್ಬಿಟ್ಟು ಶ್ರವಣ್ ಮತ್ತೆ ಶಾರದಾ ಈ ಒಂದು ಕಣ್ಣ ಮುಚ್ಚಲೆ ಆಟನ ನೋಡೋದಕ್ಕೆ ಯಾರು ತಾನೇ ಇಷ್ಟಪಡ್ತಾರೆ?
ಈ
ಈ ಕಡೆ ಶಾರದಂಗಂತೂ ಬಾಯಾರಿಕೆ ಆಗ್ಬಿಟ್ಟು ಒಂಥರ ಜೀವ ಹೋದಂಗ ಆಗ್ತಿರುತ್ತೆ, ಸಂಕಟ ಆಗ್ತಿರುತ್ತೆ, ಗಂಟ್ಲೆಲ್ಲ ಒಣಗಿರುತ್ತೆ. ಹಾಗಾಗಿ ಶ್ರವಣ್ ಮನೆ ಒಳಗಡೆ ಬಂದೇ ಬಿಡುತ್ತಾಳೆ. ಈ ಕಡೆ ಶ್ರವಣ್ ಕೂಡ ಶಾರದಾ ಎಲ್ಲಿ ಶಾರದಾ ಎಲ್ಲಿ ಅಂತ ಹೇಳ್ಬಿಟ್ಟು ಆ ಕಡೆ ಈ ಕಡೆ ತಡ್ವಾರ್ಸ್ಕೊಂಡು ಬಾಗ್ಲಿಂದ ಆಚೆ ಬರ್ತಿರುವಾಗ ಶಾರದಾ ಅಲ್ಲಿ ಎಂಟ್ರಿ ಆಗ್ತಾಳೆ. ಇನ್ನೊಂದ್ ಕಡೆ ಅಶ್ವಿನಿ ಅಂತೂ ವಿಲವಿಲ ಅಂತ ಒದ್ದಾಡ್ತಿರ್ತಾಳೆ. ಇನ್ನೊಂದ್ ಕಡೆ ದೇವಯಾನಿ ಪರಿಸ್ಥಿತಿ ಕೇಳ್ಬೇಕಾ? ಶಾರದಾ ಕಳಸದಲ್ಲಿ ಸಿಕ್ಕಿದ್ಲು ಅಂತ ಅಜಿತ್ ಹೇಳಿದ ಮಾತನ್ನ ಕೇಳಿಸ್ಕೊಂಡು ಅವಳಿಗೆ ಭೂಮಿನೇ ಕುಸಿದು ಬಿದ್ದಂಗಾಗಿರುತ್ತೆ. ದೇವಯಾನಿ ಕೂಡ ಇನ್ನೊಂದ್ ಕಡೆ ವಿಲವಿಲ ಅಂತ ಒದ್ದಾಡ್ತಿರ್ತಾಳೆ. ಇನ್ನೊಂದ್ ಕಡೆ ಮನೆಯವರೆಲ್ಲರೂ ಕೂಡ ಆ ಕಡೆ ಈ ಕಡೆ ನೋಡ್ತಿರ್ತಾರೆ ಆಶ್ಚರ್ಯದಿಂದ, ಎಲ್ಲಿ ಶಾರದಾ ಶಾರದಾ ಅಂತ ಹೇಳ್ಬಿಟ್ಟು. ಈ ಕಡೆ ಸಂಗೀತ ಆಗಿರ್ಬೋದು, ನಚ್ಚಿ ಆಗಿರ್ಬೋದು, ಅಜ್ಜಿ ಆಗಿರ್ಬೋದು, ಎಲ್ಲರೂ ಕೂಡ ಆ ಕಡೆ ಈ ಕಡೆ ನೋಡ್ತಿರ್ತಾರೆ. ಶಾರದಾ ಇನ್ನೇನು ಬಲಗಾಲಿಟ್ಟು ಒಳಗ್ ಬರ್ತಾಳೆ. ಅಷ್ಟೊತ್ತಿಗೆ ಈ ಕಡೆ ಶ್ರವಣ್ ಕೂಡ ಶಾರದನ ಹುಡ್ಕೊಂಡು ಮನೆಯಿಂದ ಆಚೆ ಹೋಗ್ಬೇಕು. ಒಂದೇ ಬಾಗಿಲಲ್ಲಿ ಶ್ರವಣ್ ಮತ್ತೆ ಶಾರದಾ ಒಬ್ರಿಗೊಬ್ರು ಮುಖ ನೋಡ್ಕೊಂಡ್ ಬಿಡ್ತಾರೆ. ಶ್ರವಣ್ಗೆ ಫುಲ್ಲು ಶಾಕ್ ಆಗತ್ತೆ. ಇನ್ನೊಂದ್ ಕಡೆ ಅಶ್ವಿನಿ ಎಲ್ಲ ಮುಗ್ದೋಯ್ತು ಅಂತ ಹೇಳಿ ತಲೆ ಮೇಲೆ ಕೈ ಹೊತ್ಕೊಂಡ್ ಕುತ್ಕೊಂತಾಳೆ. ಇನ್ನೊಂದ್ ಕಡೆ ಈ ದೇವಯಾನಿ ಕತೆ ಕೇಳ್ಬೇಕಾ, ಅವಳ ಪರಿಸ್ಥಿತಿ ಏನಾಗುತ್ತೆ ಅಂತ ನಾಳಿನ ಸಂಚಿಕೆಯಲ್ಲಿ ನೋಡೋಣ. ಹಾಗೇನೆ ಶಾರದಾ ಮನೆಗೆ ಎಂಟ್ರಿ ಕೊಟ್ಮೇಲೆ ಶಾರದಾ ಇದೇ ಮನೆಯಲ್ಲಿ ಇರ್ತಾಳೆ. ದೇವಯಾನಿಯನ್ನ ಗುರ್ತು ಹಿಡಿತಾಳ. ದೇವಯಾನಿ ಮಾಡಿರುವಂತ ಎಲ್ಲ ಮಾಡಿರುವಂತಹ ಬುದ್ಧಿ ಎಲ್ಲ ಕೂಡ ಶಾರದಾ ಮನೆಯವರ ಮುಂದೆ ಬಿಚ್ಚಿಡ್ತಾಳ. ದೇವಯಾನಿ ಮಾಡಿರುವಂತಹ ಎಲ್ಲ ಮೋಸ ಕೂಡ ಬಯಲಾಗತ್ತಾ? ದೇವಯಾನಿ ಈ ಮನೆಗೆ, ಒಂದು ದೇವರ ಸನ್ನಿಧಿ ಮನೆಗೆ ಮೋಸ ಮಾಡ್ತಿರೋದು ಎಲ್ಲ ಕೂಡ ಬಯಲಾಗುತ್ತಾ ಅಂತ ಎಲ್ಲ ಕಾದು ನೋಡ್ಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿಗೆ ಈ ಒಂದು ವಿಡಿಯೋ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ನೋಡೋಣ ಸ್ನೇಹಿತರೆ, ನಾಳಿನ ಸಂಚಿಕೆನಲ್ಲಿ ಏನಾಗುತ್ತೆ ಅಂತ ಕಾದು ನೋಡೋಣ. ಅಲ್ಲಿವರೆಗೂ keep watching and take care. Bye.